ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಹಾಗೂ IT BT ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಹುಟ್ಟುಹಬ್ಬ ಹಿನ್ನೆಲೆ ಪ್ರಿಯಾಂಕ್ ಖರ್ಗೆ ಅಭಿಮಾನಿಗಳ ಬಳಗದ ವತಿಯಿಂದ ಕಾಯಕ ಯೋಗಿಗಳಿಗೆ ಬಸವಶ್ರೀ ಪುರಸ್ಕಾರ ಹಾಗೂ ವಿದ್ಯಾರ್ಥಿಗಳಿಗೆ ಸಂವಿಧಾನ ಪುಸ್ತಕ ವಿತರಣೆ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿದರು. ಮಂಡ್ಯ ನಗರದ ಕರ್ನಾಟಕ ಸಂಘದ ಆವರಣದಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಹಿರಿಯ ಪತ್ರಕರ್ತ ಶಶಿಕುಮಾರ್, ಮಿಮ್ಸ್ ನಿರ್ದೇಶಕ ಡಾಕ್ಟರ್ ನರಸಿಂಹಸ್ವಾಮಿ ಸೇರಿದಂತೆ ಹಲವರಿಗೆ ಸಿಇಒ ಶೇಖ್ ತನ್ವೀರ್ ಆಸಿಫ್ ಬಸವಶ್ರೀ ಪುರಸ್ಕಾರ ನೀಡಿ ಗೌರವಿಸಿದರು.
ಪ್ರಥಮ, ದ್ವಿತೀಯ, ತೃತೀಯ ಅವರಿಗೆ ನೆನಪಿನ ಅಂಜಲಿ, ಪ್ರಿಯಾ, ಕುಮಾರ್, ಹರ್ಷ, ಭರತ್. ಬಸವಶ್ರೀ ಪ್ರಶಸ್ತಿ ಪುರಸ್ಕಾರ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ವಿ. ಇದ್ರ ಜೊತೆಗೆ ಇವತ್ತು ಸಂವಿಧಾನದ ಬಗ್ಗೆ ಜನತೆಗೆ ಅರಿವನ್ನು ಮೂಡಿಸ್ಬೇಕು. ಸಂವಿಧಾನ ಅಂತಂದ್ರೆ ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್, ಅದು ಕೇವಲ ಯಾವುದೋ ಒಂದು ವರ್ಗಕ್ಕಷ್ಟೇ ಸೀಮಿತ ಅನ್ನುವಂಥ ಭಾವನೆ ಹಿಂದೆ ಇತ್ತು. ಆದ್ರೆ ಇವತ್ತು ಸಂವಿಧಾನವನ್ನ ಎಲ್ಲ ಓದ್ತಾ ಓದ್ತಾ, ಓ ಈ ಸಂವಿಧಾನ ನಮಗೂ ಇದೆ, ಈ ಸಂವಿಧಾನ ನಮಗೋಸ್ಕರ ಇದೆ, ದೇಶಕ್ಕಿದೆ, ಮಹಿಳೆಯರಿಗಿದೆ ಅನ್ನುವಂಥ ರೀತಿನಲ್ಲಿ ಈಗ ಅದನ್ನ ಅರ್ಥಕೊಳ್ತಾ ಇರುವಂತ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಅದು ತಿಳಿತಾ ಇದೆ. ಆ ವಿಚಾರವಾಗಿ ನಾನು ನಮ್ಮ ವಿದ್ಯಾರ್ಥಿಗಳಿಗೆ ಸಂವಿಧಾನ ಮತ್ತು ಪ್ರಬಂಧ ಅನ್ನುವಂಥ ವಿಚಾರವಾಗಿ ಒಂದು ಪ್ರಬಂಧ ಸ್ಪರ್ಧೆಯನ್ನು ಕೂಡ ನಡೆಸಿದೆ. ಅದರಲ್ಲಿ ಸುಮಾರು ಒಂದು 20 ಜನ ವಿದ್ಯಾರ್ಥಿನಿಯರು, ಎಲ್ಲ ಸ್ನಾತಕೋತ್ತರ ಪದವೀಧರ ವಿದ್ಯಾರ್ಥಿಗಳು ಪ್ರಬಂಧವನ್ನ ಬರೆದಿದ್ದಾರೆ. ಅದರಲ್ಲಿ ಒಂದು 3 ಜನವನ್ನ ನಾವು ಪ್ರಥಮ, ದ್ವಿತೀಯ, ತೃತೀಯ ಅಂತ ಆಯ್ಕೆ ಮಾಡಿದ್ದೀವಿ. ಮತ್ತೆ ಆ ಪ್ರಬಂಧವನ್ನ ಬರೆದಂತ ಎಲ್ರಿಗೂ ಕೂಡ ನಾವು ಸಂವಿಧಾನ ಪುಸ್ತಕವನ್ನ ವಿತರಣೆ ಮಾಡಬೇಕು ಅನ್ನುವಂತ ಒಂದು ಕಾರ್ಯಕ್ರಮವನ್ನು ಕೂಡ, ಯಾಕೆಂದ್ರೆ ಸಂವಿಧಾನದ ಆಶಯಗಳಿಗೆ ಅನುಗುಣವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಚಿವರ ಹುಟ್ಟುಹಬ್ಬದಂದು ನಾವು ವಿದ್ಯಾರ್ಥಿಗಳಿಗೆ, ಸಮಾಜಕ್ಕೆ ಸಂವಿಧಾನದ ಒಂದಷ್ಟು ಪುಸ್ತಕಗಳನ್ನು ಕೂಡ ಕೊಡುವಂತ ಕೆಲಸವನ್ನ ಇವತ್ತು ಮಾಡಬೇಕು ಅಂತ ಹೇಳಿ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ನಾವು.
ಸಮಾಜದಲ್ಲಿ ಒಳ್ಳೆ ಕೆಲಸ, ಸಮಾಜಮುಖಿ ಕೆಲಸ, ತಮ್ಮ ಸಮಯವನ್ನ ಜನರಿಗಾಗಿ, ಸಮಾಜಕ್ಕಾಗಿ ನೀಡಿ ಉತ್ತಮ ಸೇವೆ ನೀಡದಿರುವ ಜನರಿಗೆ ಪ್ರಶಸ್ತಿ ನೀಡ್ತಾ ಇರೋದು ತುಂಬ ಶ್ಲಾಘನೀಯ, ಇದು ಉತ್ತಮವಾದ ಬೆಳವಣಿಗೆ ಅಂತ ನಮಗೆ ಅನಿಸುತ್ತೆ. ಈ ಒಂದು ಸಮಾರಂಭದಲ್ಲಿ ಸಂವಿಧಾನದ ಪೀಠಿಕೆ ಓದಿದ್ದೀವಿ, ಅದರ ಮೌಲ್ಯಗಳ ಬಗ್ಗೆ ನಾವು ಭಾರತ ದೇಶದಲ್ಲಿದ್ದು ನಮ್ಮೆಲ್ಲರ ಹಕ್ಕನ್ನು ನಮ್ಮ ಸರ್ಕಾರಕ್ಕೆ, ಯಾವುದೇ ಸರ್ಕಾರ ಇರಲಿ, ಸರ್ಕಾರಕ್ಕೆ ನಮಗಾಗಿ ಕಾನೂನು ರಚನೆ ಮಾಡಲಿಕ್ಕೆ ಈ ಸಂವಿಧಾನದ ಮೂಲಕನೇ ಕೊಟ್ಟಿದ್ದು. ಅದರಲ್ಲಿರುವ ಅಂಶಗಳು ನಮ್ಮ ಜೀವನ ಮತ್ತು ಜೀವನದ ಸಮಾಜದ ಎಲ್ಲ ಒಂದು ಬಗೆ ರೋಗಗಳಿಗೆ ಒಂದು ಕಾನೂನದ ಒಂದು ತೊಡಕು, ಕಾನೂನದ ಒಂದು ಅತಿ ಮಿತಿ ಎಲ್ಲವನ್ನು ಸೆಟ್ ಮಾಡುತ್ತೆ. ಅದರಿಂದ ಏನಾಗುತ್ತೆ ಅಂತಂದ್ರೆ ಸಮಾಜದಲ್ಲಿರುವ ಎಲ್ಲ ಜನರಿಗೆ ಸಮಾನ ಹಕ್ಕು, ಸಮಾಜದಲ್ಲಿರುವ ಎಲ್ಲ ಜನರಿಗೆ ಸಮಾನ ಶಿಕ್ಷಣ, ಆರೋಗ್ಯ, ಎಲ್ಲ ತರಹದ ಮೂಲಭೂತ ಹಕ್ಕು ಜೊತೆಗೆ ಎಲ್ಲ ಸಿವಿಲ್ ರೈಟ್ಸ್ ಕೂಡ ಎಲ್ಲರಿಗೆ ದೊರಕುತ್ತೆ. ಈ ಒಂದು ಸಂವಿಧಾನ ನಮ್ಮ ಹಕ್ಕುಗಳ ಸಾರಾಂಶ. ನಾವು ಸರ್ಕಾರಕ್ಕೆ ನಮ್ಮ ಹಕ್ಕುಗಳನ್ನು ಕೊಟ್ಟಿದ್ದು ಈ ಸಾರಾಂಶದ ಮೂಲಕ. ಸೊ ಆ ಕಾರಣಕ್ಕಾಗಿ ನಾವು ಸಂವಿಧಾನಕ್ಕಿಂತ ಮತ್ತೆ ಈ ದೇಶದ ಕಾನೂನಕ್ಕಿಂತ ಯಾರು ಮುಖ್ಯವಲ್ಲ. ಯಾವುದು ವ್ಯಕ್ತಿ ದೊಡ್ಡದಲ್ಲ, ಅಥವಾ ಯಾವುದು ಸಂಸ್ಥೆ ದೊಡ್ಡದಲ್ಲ.
ಕಾರ್ಯಕ್ರಮದಲ್ಲಿ ಸುಂಡಹಳ್ಳಿ ಮಂಜುನಾಥ್, ಮುಡಾ ಅಧ್ಯಕ್ಷ ನಹೀಂ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.